ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಇವತ್ತಿನ ಲಾಗ್ನ ನಾನು ಸ್ಟಾರ್ಟ್ ಮಾಡಕತ್ತೀನಿ ರೀ. ಬರ್ರಿ, ಇವತ್ತಿನ ರೆಸಿಪಿ ಏನಂತ ನೋಡ್ಕೊಂಬರಣ್ರಿ. ನಾನೀಗ ಮಾವಿನಕಾಯಿ ಉಪ್ಪಿನಕಾಯಿನ ಹಾಕಾಕತ್ತೀನಿ ನೋಡ್ರಿ. ಒಂದು ಎರಡು ಮಾವಿನಕಾಯಿ ತಂದಿರ್ರಿ, ಅದರಲ್ಲಿ ಒಂದು ನಮ್ಮ ಮನೆಯವ್ರು ತಿಂದಿರ್ರಿ. ಹಾಗಾಗ್ಬಿಟ್ಟು ಸುಮ್ಮನೆ ಅನ್ನ ಸಾಂಬಾರು ಜೊತೆ ಯಾವಾಗಾರ ತಿಲ್ಲಕತ್ತದಂತ ನಾನು ಒಂದು ಮಾವಿನಕಾಯ್ದು ಉಪ್ಪಿನಕಾಯಿನ ಹಾಕಾಕತ್ತೀನಿ ರೀ. ಆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಇವತ್ತಿನ ವಿಡಿಯೋನ ಮಾಡೀನಿ ನೋಡಿರಿ ಫ್ರೆಂಡ್ಸ. ನಾನಿಲ್ಲಿ ಸ್ಯಾಸಿ ಮತ್ತು ಮೆಂತ್ಯ ತೊಗೊಂಡಿನಿ ನೋಡಿರಿ. ಸಾಸಿ ಮೆಂತ್ಯ ತೊಗೊಂಡ್ಬಿಟ್ಟು ಹುರ್ಕೊಲತ್ತೀನಿ ರೀ. ಅಷ್ಟೇ ಭಾಳ ಮೀಡಿಯಮ್ ಇದು ಹೈ ಫ್ಲೇಮಲ್ಲಿಟ್ಟು ಹುರ್ಕೊಳಕ್ಕೆ ಹೋಗ್ಬೇಡ್ರಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊರಿ ಫ್ರೆಂಡ್ಸ್. ಯಾಕಂದ್ರೆ ಹೊತ್ತೋ ಚಾನ್ಸಸ್ ಇರ್ತದೆ ರೀ. ಹಾಗಾಗ್ಬಿಟ್ಟು ನೋಡಿರಿ, ನಾನು ಸಾಸಿ ಮತ್ತು ಮೆಂತ್ಯ ಹುರ್ಕೊಂಡಿನಿ ರೀ. ಈ ಕಡೆ ನೋಡ್ಬೋದು ರೀ, ಒಂದು ಸ್ವಲ್ಪ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಖಾರ ತೊಗೊಂಡಿನಿ ರೀ. ಮತ್ತು ಇದು ನಾನು ಈಗ ಸಾಸಿ ಮೆಂತ್ಯ ಹುರ್ಕೊಂಡಿದ್ದಂತ ಪುಡಿ ಮಾಡಿ ಇಟ್ಕೊಂಡಿನಿ ರೀ. ಮತ್ತು ಬೆಳ್ಳುಳ್ಳಿ ಮತ್ತು ಶೇಂಗಾ ಅದೊಂದು ಸ್ವಲ್ಪ ಎಲ್ಲ ಲವಂಗ, ಚಕ್ಕೆ, ಮೆಣಸು ಇವೆಲ್ಲ ಇರ್ತದಲ್ಲ ರೀ, ಅದನ್ನು ನಾನು ಮಿಕ್ಸ್ ಮಿಕ್ಸರ್ ಮಾಡಿ ಇಟ್ಕೊಂಡಿದ್ರಿ, ಅದನ್ನು ಹಾಕಾಕತ್ತೀನಿ ರೀ. ಒಂದು ಸ್ವಲ್ಪ ಒಂದು ಚಿಟಿಕೆ ಅರಿಶಿನ ರೀ ಫ್ರೆಂಡ್ಸ. ಇಷ್ಟು ತೊಗೊಂಡ್ಬಿಟ್ಟು ಈಗ ನಾನು ಒಂದು ಕಡೆ ಇಟ್ಟೀನಿ ರೀ ಫ್ರೆಂಡ್ಸ ಗ್ಯಾಸ್ ಮೇಲೆ. ಈ ಕಡಾಯಲ್ಲಿ ನಾನು ಮಾಡ್ತೀನಿ ರೀ. ನೀವು ಒಂದು ಸರ್ತಿ ನಿಮ್ಮ ಮನೇಲಿ ಟ್ರೈ ಮಾಡಿರಿ. ಮತ್ತು ಯಾರಿಗೆಲ್ಲ ಬರಲ್ಲ, ನಾನು ನಮ್ಮಮ್ಮನ ನೋಡಿ ಕಲ್ತಿದ್ದೆ ಫ್ರೆಂಡ್ಸ. ಮೊದಲು ನನಗೂ ಬರ್ತಾಯಿರಲಿಲ್ಲ, ನಾನು ಇದು ಸೆಕೆಂಡ್ ಟೈಮು ಮಾಡಕತ್ರಿ ಫ್ರೆಂಡ್ಸ. ನೋಡಿರಿ ಹೆಂಗಾಗ್ತದಂತ. ಇಷ್ಟ ಆದ್ರೆ ನೀವು ಒಂದು ಸರ್ತಿ ನಿಮ್ಮ ಮನೇಲಿ ಖಂಡಿತ ಟ್ರೈ ಮಾಡಿರಿ ಅಂತ ಹೇಳ್ತೀನಿ ರೀ ಫ್ರೆಂಡ್ಸ. ಹುಳಿ ತಿಮ್ಮಕಾಯಿನೇ ರೀ, ಒಂದು ಸ್ವಲ್ಪ ಭಾಳ ಹುಳಿ ಅವ ರೀ. ಹಾಗಾಗ್ಬಿಟ್ಟು ನಾನು ಚಟ್ನಿ ಮಾಡ್ಬೇಕಂದಿದ್ದೆ, ಒಂದು ಸ್ವಲ್ಪ ಸುಮ್ಮನೆ ಮಾಡಿದ್ರೆ ಆಯ್ತಂತ ನಾನು ಈ ಕಡೆ ಉಪ್ಪಿನಕಾಯಿನ ಮಾಡಾಕತ್ತೀನಿ ನೋಡಿರಿ. ಇಷ್ಟು ತೊಗೊಂಡಿನಿ ನೋಡಿರಿ. ಮತ್ತು ಇದೊಂದು ಸ್ವಲ್ಪ ಧನ್ಯ ತೊಗೊಂಡೀನಿ ರೀ ನಾನು. ಧನ್ಯ ಒಂದು ಸ್ವಲ್ಪ ಜೀರಿಗೆ ಪುಡಿ ಮಾಡಿ ಇಟ್ಕೊಂಡೀನಿ ರೀ. ಈಗ ನಾನು ಎಷ್ಟು ಬೇಕೋ ಅಷ್ಟು ನೋಡಿ ಎಣ್ಣೆ ಹಾಕೋರಿ ಫ್ರೆಂಡ್ಸ. ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ನಾನು ಫಸ್ಟು ಶೇಂಗಾ ಹಾಕೀನಿ ರೀ. ಯಾಕಂದ್ರೆ ಶೇಂಗಾ ಕಚ್ಚಾ ಇರ್ತಾವಲ್ಲ ರೀ, ಹಾಗಾಗ್ಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಖಡಕ್ಕಾಗಿ ಹುರ್ಕೊಲತ್ತೀನಿ ನೋಡಿರಿ ಫ್ರೆಂಡ್ಸ. ನಾನು ಸಣ್ಣ ಉರಿಯಲ್ಲಿಟ್ಟು ಹುರ್ಕೊಲತ್ತೀನಿ ರೀ, ನೋಡ್ಬೋದು ರೀ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನೋಡಿರಿ, ಈ ಈ ರೀತಿ ನಾನು ಹೋಳಾಗಿ ಕಟ್ ಮಾಡಿ ಇಟ್ಕೊಂಡ್ರಿ. ಮತ್ತು ಅದಕ್ಕೆ ಉಪ್ಪು ಅರಿಶಿನ ಹಾಕಿ ಮಿಕ್ಸ್ ಮಾಡಿ ನೈಟ್ ಇಟ್ಟಿದ್ರಿ. ಮತ್ತು ಇವತ್ತು ನೈಟು ನಾನು ಹಾಕಾಕತ್ತೀನಿ ನೋಡಿರಿ. ನೋಡ್ಬೋದು ರೀ, ಇಷ್ಟು ಒಂದು ಅರ್ಧ ಟಿಫಿನ್ ಅದ ರೀ. ಮಾಡಿದ್ರೆ ಯಾವಾಗಾರ ತಿಲ್ಲಕತ್ತದ ಅನ್ನದ ಅನ್ನ ಸಾಂಬಾರು ಜೊತೆಗಾಗಲಿ ಮತ್ತು ರೊಟ್ಟಿ ಜೊತೆ ಆಗಲಿ, ಫೋಣೆ ಕೊಟ್ಟ ಅನ್ನಕ್ಕೆ ಉಪ್ಪಿನಕಾಯಿ ಇರ್ಬೇಕು ರೀ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದಂತ ಹೇಳ್ಬೋದು ರೀ. ಬಿಸಿ ಫೋಣೆ ಕೊಟ್ಟ ಅನ್ನ ಮತ್ತು ಈ ಉಪ್ಪಿನಕಾಯಿ ಇದ್ರೆ ಸಕ್ಕ ಟೇಸ್ಟ್ ಬರ್ತದಂತ ಹೇಳ್ಬೋದು ರೀ. ಈಗ ನೋಡಿರಿ, ನಾನು ಬೆಳ್ಳುಳ್ಳಿ ಹಾಕ್ಕೊಂಡೀನಿ ರೀ. ಶೇಂಗಾ ಒಂದು ಸ್ವಲ್ಪ ಹುರಿದಾದ್ಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡೀನಿ ರೀ. ಮತ್ತು ಇಲ್ಲಿ ಒಂದು ನಾಲ್ಕೈದು ಲವಂಗ ಹಾಕ್ಕೊಂಡೀನಿ ರೀ. ಮೆಣಸಿದ್ರೆ ಮೆಣಸು ಹಾಕೋರಿ ನೀವು. ನನ್ನ ಹತ್ರ ಇರಲಿಲ್ಲ, ಪುಡಿ ಮಾಡಿ ಇಟ್ಕೊಂಡಿದ್ದ, ಅದೇ ಹಾಕ್ಕೊಂಡೀನಿ ನೋಡಿರಿ. ಮೆಣಸು ಅಪಟ ಮೆಣಸು ಹಾಕೋಬೋದು ರೀ ನೀವು.
ಈಗ ಇವು ನಾನು ಎಣ್ಣೆಯಾಗ ಚಲೋ ಹುರ್ಕೊತೀನಿ ನೋಡ್ರಿ. ಸಣ್ಣ ಉರಿಯಲ್ಲಿ ಇಟ್ಕೊಂಡು ಎಣ್ಣೆಯಾಗ ಹುರ್ಕೊಲತ್ತೀನಿ ನೋಡ್ರಿ ಫ್ರೆಂಡ್ಸ. ನಮ್ಮಮ್ಮ ಮಾಡ್ತಿಳ್ರಿ, ಭಾಳ ಇಷ್ಟು ಮಸ್ತ್ ಘಮ್ ಅಂತ ಬರ್ತೈತ್ರಿ ಮನೆ ತುಂಬ ಮಾಡಕತ್ರ. ಹೋಳೊಳೆ ನಾವು ಖಾರ ಆಗ್ಬೇಕಾದ್ರೆ ಹೋಳೊಳೆ ತಿಂತಿದ್ದೇವೆ ನೋಡ್ರಿ. ಈಗ ಅದೇ ನೆನಪು ಬರ್ತದೆ ರೀ ಫ್ರೆಂಡ್ಸ. ಈಗ ನಾನು ಎಲ್ಲನೂ ಒಂದು ಎಲ್ಲ ಮಸಾಲಾನು ಒಂದೇ ಸರಿಗೆ ಹಾಕೊಲತ್ತೀನಿ ನೋಡ್ರಿ. ನಾನು ಯಾವುದು ಸಪ್ರೇಟ್ ಸಪ್ರೇಟಾಗಿ ಹಾಕೊಲತ್ತಿಲ್ಲ ರೀ, ಯಾಕಂದ್ರೆ ಎಣ್ಣೆಯಲ್ಲಿ ಹೊತ್ತ ಚಾನ್ಸಸ್ ಇರ್ತದೆ ರೀ. ಹಾಗಾಗ್ಬಿಟ್ಟು ಎಲ್ಲ ಹಾಕೊಂಡ್ಬಿಟ್ಟು ನಾನು ಮಿಕ್ಸ್ ಮಾಡ್ಕೊಲತ್ತೀನಿ ನೋಡ್ರಿ. ಒಂದು ಸ್ವಲ್ಪ ಖಾರ ಅದೆಲ್ಲ ಎಣ್ಣೆಯಾಗ ಇದಲ್ಲ ಅಂತ ಒಬ್ಬೊಬ್ಬರು ಕೆಲವೊಬ್ಬರು ಎಣ್ಣೆ ಆಫ್ ಮಾಡಿ ಹಾಕೋತಾರ್ರಿ. ಆದ್ರೆ ನಾನು ಎಣ್ಣೆ ಗರಂ ಮಾಡಿ ಅದರಲ್ಲಿ ಎಲ್ಲ ಹಾಕೋಕತ್ತೀನಿ ನೋಡ್ರಿ. ಹಾಕೊಂಡು ಒಂದು ಸ್ವಲ್ಪ ಹುರ್ಕೊಲತ್ತೀನಿ ರೀ, ಯಾಕಂತಂದ್ರೆ ಎಲ್ಲ ಹಸಿ ವಾಸನೆ ಹೋಗಲಿ ಮಸಾಲದು ಅಂತ. ಬರೀ ಎಣ್ಣೆಯಲ್ಲಿ ಹಾಕಿ ನಾವು ಮಾಡಿದ್ರೆ ಚಲೋ ಹತ್ತಂಗಿಲ್ಲ ರೀ, ಅಷ್ಟು ಟೇಸ್ಟಾಗೂ ಬರಂಗಿಲ್ಲ ನೋಡ್ರಿ. ಈಗ ನಾನು ಇದಕ್ಕೆ ಇದು ಹಾಕೊಲತ್ತೀನಿ ನೋಡ್ರಿ, ಮಾವಿನಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದಲ್ರಿ, ಅದನ್ನು ನಾನು ಹಾಕೊಲತ್ತೀನಿ ನೋಡ್ರಿ ಫ್ರೆಂಡ್ಸ. ಹಾಕೊಂಡು ಚಲೋ ಮಿಕ್ಸ್ ಮಾಡ್ತೀನಿ ನೋಡ್ರಿ ನಾನು. ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಇರ್ಬೇಕು ರೀ ಇದಕ್ಕೆ, ಯಾಕಂತಂದ್ರೆ ಜಲ್ದಿ ಇದಾಗ್ತದೆ ರೀ, ಖರಾಬಾಗ್ಬಿಡ್ತದೆ ರೀ. ಎಣ್ಣೆ ಎಷ್ಟು ಇರ್ತದೋ ಎಣ್ಣೆ ಉಪ್ಪು ಜಾಸ್ತಿ ಇರ್ಬೇಕು ನೋಡ್ರಿ ಫ್ರೆಂಡ್ಸ್. ಯಾವುದೇ ಒಂದು ಖಾರ ನಾವು ಉಪ್ಪಿನಕಾಯಿ ಹಾಕಿದ್ರು ಅದಕ್ಕೆ ಎಣ್ಣೆ ಜಾಸ್ತಿ ಇರ್ಬೇಕು ನೋಡ್ರಿ ಫ್ರೆಂಡ್ಸ. ನೋಡಿದ್ರೇನು ಘಮ್ ಅನ್ನಕತ್ತದ ರೀ. ಇದು ನಾವು ಈ ರೀತಿ ಸ್ಟೋರ್ ಮಾಡ್ಕೊಂಡು ಒಂದು ವರ್ಷದವರೆಗೂ ಇದು ಮಾಡ್ಬೋದು ರೀ. ಒಂದು ವರ್ಷದವರೆಗೂ ತಾಳ್ಬೇಕಂತಂದ್ರೆ ನಾವು ತುಂಬ ಹುಳಿಯಾಗಿರೋ ಮಾವಿನಕಾಯಿನ, ಅದು ಬರೀ ಉಪ್ಪಿನಕಾಯಿ ಮಾಡೋಕ್ಕೆ ಯೂಸ್ ಮಾಡ್ತಾರಲ್ರಿ, ಆ ರೀತಿದು ಮಾವಿನಕಾಯಿನ ತೊಗೊಂಡ್ಬಿಟ್ಟು ನಾವು ಖಾರ ಹಾಕ್ಕೊಂಡ್ರೆ ಒಂದು ವರ್ಷ ಏನ್ರಿ ಒಂದು ವರ್ಷವರೆಗೂ ಇರ್ತದಂತ ಹೇಳ್ಬೋದು ರೀ. ನಮ್ಮಮ್ಮ ಅವಾಗ ಹಾಕ್ತಿಳ್ರಿ, ಯಾಕಂದ್ ಹಾಕಿದ್ರೆ ಒಂದು ಕೊಡ ಕೊಡ ಇರ್ತದಲ್ರಿ ನೀರು ತುಂಬೋದು, ಅದ್ರ ತುಂಬ ಹಾಕಿಬಿಟ್ಟು ಮುಂದಿನ ವರ್ಷ ಬರೋವರೆಗೂ ಇರ್ತಿತ್ತು ನೋಡ್ರಿ ಫ್ರೆಂಡ್ಸ್. ಅಷ್ಟು ಇದು ಇರ್ತಿತ್ತು, ಒಂದು ಸ್ವಲ್ಪನೂ ಖರಾಬ್ ಆತಿದ್ರೆ ಏನೂ ಕೆಡ್ತಿದ್ದಿಲ್ಲ ನೋಡ್ರಿ, ಚಲೋ ಇರ್ತಿತ್ತು ರೀ. ಇದಕ್ಕೆ ಮಡಿ ಮೇಲೇ ಮುಟ್ಬೇಕ್ರಿ, ಮುರ್ಚೆಟ್ ಮೈಯಲ್ಲೇ ಮುಟ್ಟಿದ್ರೆ ಇದು ಖರಾಬ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ ನೋಡ್ರಿ. ಹಾಗಾಗ್ಬಿಟ್ಟು ಮುಂಜಾನೆ ಮೈ ತೊಳ್ಕೊಂಡು ತೆಗಿ ಮಡಿ ಮೈಯಲ್ಲೇ ತೆಗಿಬೇಕು ನೋಡ್ರಿ. ಬಾಯ್ ಫ್ರೆಂಡ್ಸ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್ ಒಳಗೆ.